ದೊಡ್ಡ ದೊಡ್ಡದಾಗಿ ದೊಡ್ಡ ಸೈಟ್ಗಳಿದೆ, ಅಲ್ಲೆಲ್ಲ ಏನೋ ಕ್ರೌಡೆಡ್ ಮನೆಗಳೇನಿಲ್ಲ, ಕಾಂಪೌಂಡ್ ಹಾಕ್ಕೊಂಡು ದೊಡ್ಡ ದೊಡ್ಡದಾಗಿ ಮನೆಗಳು ಕಟ್ಕೊಂಡಿದ್ದಾರೆ. ಇಲ್ಲಿ ನೀವು ಶ್ರೀರಾಮ್ಪುರದಲ್ಲಿ ಹೆಂಗಿದಾವೆ? ಅದಕ್ಕೋಸ್ಕರ ನಾ ಹೇಳೋದು ಸ್ವಲ್ಪ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ, ಯಾಕಂದ್ರೆ ಇದು ಎಮರ್ಜೆನ್ಸಿ ಆಗಿದ್ಮೇಲೆ ಏನೋ ಕತೆ ಹೇಳೋದಲ್ಲ, ಆಗಕ್ಕೆ ಮುಂಚೆ let Tumkuru city is very important I'm telling. ಹಾಂ ಹಾಂ ಒಂದೇನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ನಾನು ನಿಮ್ಮನ್ನೇ ಹೊಣೆ ಮಾಡ್ತೀನಿ, ಎಲ್ಲೂ ಬೇರೆ ಏನಿಲ್ಲ.
ಸರ್, ಇವಾಗ ಸರ್ ಒನ್ ಸಬ್ಮಿಷನ್ ಸರ್. ಇಲ್ಲ ಇಲ್ಲ ಇಲ್ಲ.
ಅದರಿಂದ ಒಳ್ಳೆ ತಾನೇ ಆಗುತ್ತೆ. ಇನ್ನೊಂದು ಮೂರು ತರಿಸ್ಕೊಳ್ಳಿ.
Yes, yes sir, we will get
ಹಾಂ, ಒಂದೊಂದು ನಾಲ್ಕು ನಾಲ್ಕು ವಾರ್ಡಿಗೆ ಒಂದೊಂದು ಅಂತ ಹೇಳಿ ನೀವು ಇಟ್ಟರೆ.
ನಾಲ್ಕು ಜಾಸ್ತಿ ಇದ್ರೂ ಒಳ್ಳೆ ಸರ್. ಏನಾದ್ರು ಮಿಷನ್ ಬ್ರೇಕ್ ಡೌನ್ ಆದರೆ another four will take over that.
ಮಾಡ್ತೀವಿ.
ಹೌದು, ನಿಮಗೆ ಪ್ರೊಕ್ಯೂರ್ಮೆಂಟ್ ನಿಮ್ಗೆ ಹಣ ಕೊಟ್ಟಿದ್ದಾರೆ, ಇದೆಲ್ಲ ಎಮರ್ಜೆನ್ಸಿಗೆ ನೀವು.
ಎಸ್, ಇಮಿಡಿಯೇಟ್ಲಿ ಪ್ರೊಕ್ಯೂರ್ ಮಾಡುತ್ತೆ. 69 ಪಾಸಿಟಿವ್ ಬಂದಿದೆ ಸರ್ ಸಿಟಿಯಲ್ಲಿ. ನಮ್ಮದು 7 PHC ಇದೆ sir, urban PHC. Kyathsandra, Kuripalya, Shettihalli gate, Shantinagar, Sira gate, Kotithopu, Agrahara sir. ಅದನ್ನು ಇವಾಗ ನಮ್ಮ ಕಾರ್ಪೊರೇಷನಿಂದಲೇ ಪ್ರೊಕ್ಯೂರ್ ಮಾಡಿ ಇಮಿಡಿಯೇಟ್ಲಿ ಅವ್ರಿಗೆ ಕೊಡಿಸ್ತೀವಿ ಸರ್.
ಸರ್, ಇನ್ನೊಂದು ಸರ್, ವಾಟ್ರು ನೀರು ಬಿಡೋದನ್ನ ಅಟ್ಲೀಸ್ಟ್ 2 ಡೇಸ್ ಒನ್ಸ್ ಬಿಟ್ಟರೆ.
ದೊಡ್ಡ ದೊಡ್ಡದಾಗಿ ದೊಡ್ಡ ಸೈಟ್ಗಳಿದೆ, ಅಲ್ಲೆಲ್ಲ ಏನೋ ಕ್ರೌಡೆಡ್ ಮನೆಗಳೇನಿಲ್ಲ, ಕಾಂಪೌಂಡ್ ಹಾಕ್ಕೊಂಡು ದೊಡ್ಡ ದೊಡ್ಡದಾಗಿ ಮನೆಗಳು ಕಟ್ಕೊಂಡಿದ್ದಾರೆ. ಇಲ್ಲಿ ನೀವು ಶ್ರೀರಾಮ್ಪುರದಲ್ಲಿ ಹೆಂಗಿದಾವೆ? ಅದಕ್ಕೋಸ್ಕರ ನಾ ಹೇಳೋದು ಸ್ವಲ್ಪ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ, ಯಾಕಂದ್ರೆ ಇದು ಎಮರ್ಜೆನ್ಸಿ ಆಗಿದ್ಮೇಲೆ ಏನೋ ಕತೆ ಹೇಳೋದಲ್ಲ, ಆಗಕ್ಕೆ ಮುಂಚೆ let Tumkuru city is very important I'm telling. ಹಾಂ ಹಾಂ ಒಂದೇನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ನಾನು ನಿಮ್ಮನ್ನೇ ಹೊಣೆ ಮಾಡ್ತೀನಿ, ಎಲ್ಲೂ ಬೇರೆ ಏನಿಲ್ಲ.
ಸರ್, ಇವಾಗ ಸರ್ ಒನ್ ಸಬ್ಮಿಷನ್ ಸರ್. ಇಲ್ಲ ಇಲ್ಲ ಇಲ್ಲ.
ಅದರಿಂದ ಒಳ್ಳೆ ತಾನೇ ಆಗುತ್ತೆ. ಇನ್ನೊಂದು ಮೂರು ತರಿಸ್ಕೊಳ್ಳಿ.
ಮಸ್ಕಿಟೋ ಡೆನ್ಸಿಟಿ ಕಮ್ಮಿ ಆಗುತ್ತೆ.
ಹಾಂ, ಒಂದೊಂದು ನಾಲ್ಕು ನಾಲ್ಕು ವಾರ್ಡಿಗೆ ಒಂದೊಂದು ಅಂತ ಹೇಳಿ ನೀವು ಇಟ್ಟರೆ.
Yes sir, we will get
ನಾಲ್ಕು ಜಾಸ್ತಿ ಇದ್ರೂ ಒಳ್ಳೆ ಸರ್. ಏನಾದ್ರು ಮಿಷನ್ ಬ್ರೇಕ್ ಡೌನ್ ಆದರೆ another four will take over that.
ಮಾಡ್ತೀವಿ.
ಹೌದು, ನಿಮಗೆ ಪ್ರೊಕ್ಯೂರ್ಮೆಂಟ್ ನಿಮ್ಗೆ ಹಣ ಕೊಟ್ಟಿದ್ದಾರೆ, ಇದೆಲ್ಲ ಎಮರ್ಜೆನ್ಸಿಗೆ ನೀವು.
ಎಸ್, ಇಮಿಡಿಯೇಟ್ಲಿ ಪ್ರೊಕ್ಯೂರ್ ಮಾಡುತ್ತೆ. 69 ಪಾಸಿಟಿವ್ ಬಂದಿದೆ ಸರ್ ಸಿಟಿಯಲ್ಲಿ. ನಮ್ಮದು 7 PHC ಇದೆ sir, urban PHC. Kyathsandra, Kuripalya, Shettihalli gate, Shantinagar, Sira gate, Kotithopu, Agrahara sir. ಅದನ್ನು ಇವಾಗ ನಮ್ಮ ಕಾರ್ಪೊರೇಷನಿಂದಲೇ ಪ್ರೊಕ್ಯೂರ್ ಮಾಡಿ ಇಮಿಡಿಯೇಟ್ಲಿ ಅವ್ರಿಗೆ ಕೊಡಿಸ್ತೀವಿ ಸರ್.
ಸರ್, ಇನ್ನೊಂದು ಸರ್, ವಾಟ್ರು ನೀರು ಬಿಡೋದನ್ನ ಅಟ್ಲೀಸ್ಟ್ 2 ಡೇಸ್ ಒನ್ಸ್ ಬಿಟ್ಟರೆ ಅವರು.